ನಮ್ಮ ಶರಣ ಧರ್ಮದಲ್ಲಿ ಒಂದು ಮಾತಿದೆ. ಏನು ಹೇಳ್ತಾರೆ ಅಂತಂದರೆ, ಕಾಯಕದಲ್ಲಿ ನಿರತನಾಗಿದ್ದೊಡೆ ಲಿಂಗ ಪೂಜೆಯನ್ನಾದರೂ ಮರೆತು ಬಿಡು, ಜಂಗಮ ಮುಂದಿದ್ದರು ಹಂಗು ಅರಿತು ಬಿಡು ಅಂತ ಹೇಳ್ತಾರೆ. ಯಾಕೆ ಅಂತಂತಂದರೆ ಕಾಯಕವೇ ಕೈಲಾಸವಾದ ಕಾರಣ. ಇಲ್ಲಿ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ಸತ್ಯಶುದ್ಧವಾದಂತಹ ಕಾಯಕ ಮಾಡು, ಕಾಯಕದಲ್ಲಿ ಗಳಿಸಿದಂಥದ್ದಲ್ಲಿ ಸ್ವಲ್ಪವಾದರೂ ಕೂಡ ದಾಸೋಹ ಮಾಡು, ನಿತ್ಯ ಲಿಂಗಾರ್ಚನೆಯ ಮಾಡು. ಇಷ್ಟು ಸಾಕು, ಜೀವನದಲ್ಲಿ ನೀನೂ ಬೇಡ, ಇಷ್ಟು ಸಾಕು. ನಿಮ್ಗೆ ಯಾರದೇ ರೆಕಮೆಂಡೇಶನ್ ಇಲ್ದಲೇ ಸ್ವರ್ಗ ಸಿಗುತ್ತೆ, ನಿಮ್ಗೆ ಯಾರದೇ ರೆಕಮೆಂಡೇಶನ್ ಇಲ್ದಲೇ ಮುಕ್ತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ನಾವು ಯಾವ ಗುಡಿ ಗುಂಡಾರಗಳಿಗೂ ಹೋಗಬೇಕಾಗಿಲ್ಲ, ಯಾವ ಯಾತ್ರೆಗಳಿಗೂ ಹೋಗಬೇಕಾಗಿಲ್ಲ. ನಮ್ಮ ಶರಣರ ವಾಣಿಗಳ ಒಂದು 4-5 ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ನಾವು ಮುಕ್ತಿ ಮಾರ್ಗದ ಪಥಕ್ಕೆ ನಾವು ಹೋಗ್ತೀವಿ. ಸತ್ಯ ಶುದ್ಧ ಕಾಯಕ, ಮೂರೊತ್ತು ಲಿಂಗ ಪೂಜೆ, ಗಳಿಸಿದ್ರಲ್ಲೊಂದಷ್ಟು ದಾಸೋಹ, ಅಷ್ಟು ಮಾಡಪ್ಪ ಸಾಕು ಅಂದರು. ಇವತ್ತು ನಮ್ಮ ಸಮಾಜದಲ್ಲಿ ಕೊಟ್ಟರೆ ಎಲ್ಲೋಗ್ಬಿಡ್ತದೋ, ಆ ಪರಮಾತ್ಮ ಕೊಟ್ಟಿದ್ದನ್ನು ವಾಪಸ್ ಕೊಟ್ಟರೆ ಎಲ್ಲೋಗ್ಬಿಡ್ತದೋ ಅಂತ ಯೋಚನೆ ಮಾಡ್ತಕ್ಕಂಥ ಸಮಾಜ ನೋಡ್ತಾ ಇದ್ದೀವಿ. ಅದಕ್ಕೆ ಸರ್ವಜ್ಞ ಹೇಳ್ತಾರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತನೆ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂತಾರೆ. ಮುಂದೆ ನಿನಗೆ ಅಪ್ಪ ಕೊಟ್ಕೊಳ್ಳೋದು, ಅದನ್ನು ನಿನಗೆ ಬುತ್ತಿ ಕಟ್ಕೋತಾ ಇದೀಯಾ, ನೀನು ಕೊಡೋದು ಯಾರಿಗೋ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡ ನೀನು, ಅದು ತಗೊಂಡೋಗೋ ಬುತ್ತಿ. ಇಲ್ಲಿ ನೋಡ್ರಿ, ನಾವು ಎರಡು ಥರ ಬ್ಯಾಂಕ್ ಬ್ಯಾಲೆನ್ಸ್ ಮಾಡ್ತೀವಿ. ನಾವು ಎರಡು ಥರ ಪ್ಯಾಕೇಜ್ ಇದೆ ಇಲ್ಲಿ, ಎರಡು ಥರ ಪ್ಯಾಕೇಜು. ಒಂದು ಭೂಮಿಯ ಮೇಲೆ ಬಿಟ್ಟೋಗೋ ಪ್ಯಾಕೇಜು, ಅದು ಮಾಡೋದು ನಮ್ಗೆಲ್ರಿಗೂ ಗೊತ್ತಿದ್ರಿ. ಆದರೆ ನಾವು ತಗೊಂಡೋಗೋ ಪ್ಯಾಕೇಜ್ ಮಾಡೋದು ನಮಗೆ ಗೊತ್ತಿದೆಯಾ? ಗೊತ್ತಿಲ್ಲ. ನಮ್ಮಿಂದ ಬರೋ ಪ್ಯಾಕೇಜ್ ನಮಗೆ ಗೊತ್ತೇ ಇಲ್ಲ. ಬಿಟ್ಟೋಗೋ ಪ್ಯಾಕೇಜ್ ಬಗ್ಗೆನೇ ಬ್ಲೂ ಪ್ರಿಂಟ್ ಮಾಡ್ತಾ ಇರ್ತೀವಿ ದಿನ ಬೆಳಗ್ಗೆ. ಬ್ಲೂ ಪ್ರಿಂಟು, ಯಾವ ಬಿಲ್ಡಿಂಗ್ ಕಟ್ಟಬೇಕು, ಯಾವ ಇಂಜಿನಿಯರ್ ಹಿಡಿದ್ರೆ ಚೆನ್ನಾಗಿ ಪ್ಲಾನ್ ಹಾಕ್ಕೊಡ್ತಾನೆ, ಇದಕ್ಕೆ ಯಾವ ಬ್ಯಾಂಕಲ್ಲಿ ಅಡ್ಜಸ್ಟ್ ಮಾಡಬೇಕು, ಎಲ್ಲಿಂದ ಫೈನಾನ್ಸ್ ತರಬೇಕು, ಇಟ್ಟಿಗೆ ಹೆಂಗಿರಬೇಕು, ಮರಳು ಹೆಂಗಿರಬೇಕು, ಜಲ್ಲಿ ಹೆಂಗಿರಬೇಕು, ಸಿಮೆಂಟ್ ಯಾವ ಕ್ವಾಲಿಟಿ ಇರಬೇಕು, ಕಬ್ಬಣ ಯಾವ ಕ್ವಾಲಿಟಿ ಇರಬೇಕು, ಇದ್ರ ಬಗ್ಗೆ ನಮ್ಮ ಹತ್ರ ಬ್ಲೂ ಪ್ರಿಂಟ್ ಇರ್ತದೆ. ಇದೆಲ್ಲ ಬಿಟ್ಟೋಗೋ ಪ್ಯಾಕೇಜು. ತಗೊಂಡೋಗೋ ಪ್ಯಾಕೇಜ್ ಯಾವುದು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಇವತ್ತು ಸಾಕ್ಷಾತ್ ಪರಮಾತ್ಮ ಬಂದ್ಬಿಟ್ಟು ನಾನು ಕೊಟ್ಟಿದ್ದೀನಲ್ಲ, ನನಗೆ ಕೊಡ್ರಪ್ಪ ಅಂತಂದ್ರೂ ಕೂಡ ನಾವು ಹಿಂದೆ ಮುಂದೆ ನೋಡ್ತೀವಿ, ಕೊಡೋದಿಲ್ಲ. ಅದು ಹೇಳ್ತಾರೆ, ಕೊಟ್ಟಿದ್ದು ಕೆಟ್ಟಿತ್ತೇನೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೋ. ಭೂಮಿಯಲ್ಲಿ ಬಿದ್ದ ಬೀಜ ಕೆಟ್ಟಿತ್ತೇನೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೋ. ದಾನ ಧರ್ಮ ಅಂತಕ್ಕಂಥದ್ದು ಭೂಮಿಗೆ ನಾವು ಬಿತ್ತನೆ ಹಾಕ್ದಂಗೆ. ಹೆಂಗೆ ನಾವು ಒಂದು ಬೀಜವನ್ನ ಭೂಮಿಯಲ್ಲಿ ಹಾಕಿ ಒಂದು ಹಿಡಿ ಕಾಳು ತಗೊಳ್ತೀವಿ. ನಾವು ಒಂದು ಬೀಜ ಹಾಕಿದ್ರೆ ಒಂದೇ ಬೀಜ ಬರ್ತದ ನಮ್ಗೆ ವಾಪಸ್ಸು? ಇಲ್ಲ.
ಒಂದು ಬೀಜವನ್ನು ಹಾಕಿ ಒಂದು ಹಿಡಿ ಕಾಳು ತಗೋತೀವಿ, ಒಂದು ಬೊಗಸೆ ಕಾಳು ತಗೋತೀವಿ. ಹಾಗೆ ನಮ್ಮ ಶರಣರು ಹೇಳ್ತಾರೆ, ನೀನು ತಗೊಂಡೋಗೋ ಪ್ಯಾಕೇಜು ಇದು, ನಾನು ಏನು ಕೊಟ್ಟಿದ್ದೀನೋ ಅದನ್ನು ನೀನು ವಾಪಸ್ ಸಮಾಜಕ್ಕೆ ಕೊಡು, ಅದು ನಿನ್ನ ಪ್ಯಾಕೇಜ್ ಆಗುತ್ತೆ. ನೀನು ಕಟ್ಟೋದು ಬೀಳೋದು, ಬ್ಯಾಂಕ್ ಬ್ಯಾಲೆನ್ಸು, ಬಾಡಿಗೆ ಮನೆಗಳು, ಅದು ಇದು ಮಾಲ್ಗಳು ಇವೆಲ್ಲ ಕಟ್ತೀಯಲ್ಲ, ಅದು ಮುಂದೆ ಬರ್ತಾರಲ್ಲ ನಿನ್ನ ಸಾಲಗಾರರು, ನಿನ್ನ ಸಾಲಗಾರರಾಗಿ ಹುಡ್ತಾರಲ್ಲ ಮುಂದೆ ನಿನ್ನ ಮೊಮ್ಮಕ್ಕಳಾಗೋ ಮಕ್ಕಳಾಗೋ, ಅವ್ರು ತಿಂದ್ಕೊಂಡು ಹೋಗ್ತಾರೆ. ನಿನಗೇನು ಬಂತು? ನೀನು ಬರೀ ಕೈಲಿ ವಾಪಸ್ ಬರ್ತೀಯ. ಕೆರೆ ನೀರನ್ನೇ ಕೆರೆಗೆ ಚೆಲ್ಲಿ ವರವ ಪಡೆದಂತೆ ಕಾಣಿರುವಂಥ ದಾಸರು ಹೇಳ್ತಾರೆ. ಪರಮಾತ್ಮ ಕೊಟ್ಟಿದ್ದಿನ ಇಲ್ಲಿ ಸಮಾಜಕ್ಕೆ ಯಾರು ಕೊಡ್ತಾರೋ ಅದು ಮಾತ್ರ ನಮ್ಮ ಹಿಂದೆ ಬರ್ತದೆ. ನಾವು ಇಟ್ಟೋಗಿದ್ದು ನಮ್ಮ ಸಾಲಗಾರರಾಗಿ ಹುಡ್ತಾರಲ್ಲ ಮುಂದೆ, ನೋಡ್ರಿ, ನಮ್ಮ ಮುಂದೆ ಹುಟ್ಟುತ್ತಾರಲ್ಲ ಮೊಮ್ಮಕ್ಕಳಾಗಲಿ, ಕೆಲವು ಶ್ರೀಮಂತರು ಹುಡ್ತಾರಲ್ಲ, ಅವರೆಲ್ಲ ಕಳೆಯ ಲೆಕ್ಕ ಮಾಡ್ತಾರೆ, ತಾತ್ದಿರಲ್ಲ ಕೂಡ ಲೆಕ್ಕ ಮಾಡಿರ್ತಾರೆ. ಯಾಕಂದ್ರೆ ಮ್ಯಾಥಮೆಟಿಕ್ಸೇ ಹಂಗೆ ರೀ. ಕೂಡ ಲೆಕ್ಕ ಆದ್ಮೇಲೆ ಎಷ್ಟೇನು ಕಳಿಸ್ತಾರೆ ಸ್ಕೂಲಲ್ಲಿ? ಕಳೆಯ ಲೆಕ್ಕ. ಇವರೆಲ್ಲ ಕುಡಿಕ್ತಾರೆ, ಒಂದು ಚೂರು ದಾನ ಮಾಡಲ್ಲ, ಒಂದು ಚೂರು ಧರ್ಮ ಮಾಡೋದಿಲ್ಲ, ಸಮಾಜಕ್ಕೆ ಕೊಡೋದಿಲ್ಲ, ಏನೂ ಕೊಡೋದಿಲ್ಲ. ನೆಕ್ಸ್ಟ್ ಇವ್ರು ಸಾಲಗಾರರಾಗಿ ಹುಡ್ತಾರಲ್ಲ, ಅವರೆಲ್ಲ ಕಳೆದು ಜೀರೋ ಮಾಡ್ತಾರೆ. ಇದು ನಮಗೆ ಬೇಕಾ? ಪರಮಾತ್ಮ ಕೊಟ್ಟಿದ್ದನ್ನು ನಾವು ಸತ್ಯಶುದ್ಧ ಕಾಯಕವನ್ನು ಮಾಡಿ ಪರಮಾತ್ಮ ಕೊಟ್ಟಿರೋ ಒಂದಷ್ಟು ಉಳಿಸಿ ನಾವೇನು ಸಮಾಜಕ್ಕೆ ಕೊಡ್ತೀವೋ ಅದು ಖಂಡಿತವಾಗ್ಲೂ ಕೂಡ ನಮಗೆ ಕಟ್ಟಿಟ್ಟ ಬುತ್ತಿ ನಮ್ಮ ಹಿಂದೆ ಬರ್ತಕ್ಕಂಥದ್ದು. ನಾವು ಯಾವ್ಯಾವ ಜನ್ಮದಲ್ಲಿ ಏನೇನು ಕರ್ಮ ಮಾಡಿದ್ದೀವೋ, ಏನೇನು ಪಾಪ ಮಾಡಿದ್ದೀವೋ, ಯಾರ್ಯಾರಿಗೆ ಅನ್ಯಾಯ ಮಾಡಿದ್ವೋ, ಯಾರ್ದು ಲಪಟಾಯಿಸಿದ್ವೋ, ಯಾರಿಗೆ ಯಾಮಾರಿಸಿದ್ವಿ, ಏನೇನು ಮಾಡಿದ್ವೋ, ಅದೆಲ್ಲವೂ ಕೂಡ ನಮ್ಮಲ್ಲಿದೆ. ಅವೆಲ್ಲವನ್ನೂ ಕೂಡ ತಕಡಿ ತೂಗ್ದಂಗೆ ತೂಗಿ ಪರಮಾತ್ಮ ನಮ್ಮನ್ನು ಇಲ್ಲಿ ಬಿಟ್ಟಿದ್ದಾನೆ. ಒಂದಷ್ಟು ಕೊಡ್ತಾನೆ. ಕೊಟ್ಟಾಗ ಅವನಿಗೆ ವಾಪಸ್ಸು ಆ ಪರಮಾತ್ಮನಿಗೆ, ಅಂದರೆ ಪರಮಾತ್ಮ ಅಂದರೆ ಬೇರೆ ಯಾರು ಇಲ್ಲ, ಸಮಾಜ. ಯಾರು ಕಷ್ಟದಲ್ಲಿರ್ತಾರೆ, ಯಾರು ನಿಜವಾಗಿಯೂ ಕೂಡ ಆ ನಮ್ಮ ಒಂದು ಸಹಾಯವನ್ನು ಅಗತ್ಯತೆ ಯಾರಿಗಿರ್ತದೆ ಅವ್ರಿಗೆ ಹುಡುಕೊಂಡು ಹೋಗಿ ನಮಗೆ ಕೊಟ್ಟಂಥ ಭಗವಂತದಲ್ಲಿ ನಾವೇನು ಕೊಡ್ತೀವಲ್ಲ ಅದೇ ಸಮಾಜ, ಅದೇ ದೇವರು. ಅದನ್ನೇ ಜಂಗಮ ಅಂತ ಕರೀತಾರೆ, ಗುರುಲಿಂಗ ಜಂಗಮ ಸೇವೆ ಅಂತ ಕರೀತಾರೆ. ಬಸವಣ್ಣನವರು ಶರಣರು ಹೇಳ್ತಾರೆ, ಗುರುಲಿಂಗ ಜಂಗಮ. ಜಂಗಮ ಅಂತಂದ್ರೆ ಯಾವುದೇ ಜಾತಿ ಅಲ್ರಿ, ಅಥವಾ ಯಾವುದೇ ವ್ಯಕ್ತಿ ಅಲ್ರಿ, ಅಥವಾ ಯಾವುದೇ ಸ್ವಾಮೀಜಿಗೆ ಜಂಗಮ ಅಂತ ಕರೆದಿಲ್ರಿ. ನಮ್ಮ ಶರಣರು ಜಂಗಮ ಅಂತ ಕರೆದಿರ್ತಕ್ಕಂಥದ್ದನ್ನ ಸಮಾಜ, ಸಮಾಜವೇ ಜಂಗಮ, ನಮ್ಮ ಅರಿವೇ ಗುರು, ಆಚಾರವೇ ಲಿಂಗ. ಅಂದರೆ ಪರಮಾತ್ಮನ ಹತ್ರ ಏನು ನಾವು ಸತ್ಯಶುದ್ಧವಾಗಿ ನಡ್ಕತ್ತೀವಲ್ಲ ಅದುವೇ ಆಚಾರ. ಆ ಆಚಾರವೇ ಆ ಲಿಂಗವಾಗಿ ನಾವು ಬಾಳಿದ್ರೆ ಸಾಕು, ಪರಮಾತ್ಮನಿಗೆ ನಾವು ಪ್ರಿಯರಾಗ್ತೀವಿ, ಪರಮಾತ್ಮನಿಗೆ ಹತ್ರ ಆಗ್ತೀವಿ, ನಮಗೆ ಮುಕ್ತಿ ಪ್ರಾಪ್ತ ಆಗುತ್ತೆ. ನಮಗೆ ನಾವು ಬಂದ ಮನುಷ್ಯ ಜನ್ಮಕ್ಕೆ ಬಂದಂಥದ್ದು ನಮಗೆ ಸಾರ್ಥಕ ಆಗುತ್ತೆ. ಇವತ್ತು ನಮ್ಮ ಲೋಲಣ್ಣನವರು ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಂದಷ್ಟು ದಾನ, ಒಂದಷ್ಟು ಧರ್ಮ, ಅಗತ್ಯ ಇರೋರಿಗೆ ಹುಡುಕೊಂಡೋಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಒಂದಷ್ಟು ಸ್ಕೂಲ್ಗಳಿಗೆ ಬಟ್ಟೆಗಳು ಕೊಡಿಸೋದು, ಬಡ ಮಕ್ಕಳಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳು, ಅಮ್ಮ ಸ್ಕೂಲ್ಗಳಿಗೆ ಬಾತ್ರೂಮ್ಗಳು ಕಟ್ಟಿಸ್ಕೊಡೋದು, ಇವೆಲ್ಲವನ್ನು ನಾನು ನೋಡಿದೆ. ತುಂಬ ಅದ್ಭುತವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ದೇವ್ರಿಗೆ ತಲುಪಿಸುವಂಥವು. ಇವೇನು ಮಾಡ್ತಾ ಇದ್ದಾರಲ್ಲ, ಇದು ದೇವ್ರಿಗೆ ತಲುಪಿಸುವಂಥದ್ದು. ಆದರೆ ಎರಡೇ ಎರಡು ಮಾತ್ರ ವ್ಯಕ್ತಿಗಳಿಗೆ ತಲುಪೋದಿದೆ ನೋಡ್ರಿ. ಇದ್ರೊಳಗಡೆ ಎರಡೇ ಎರಡು ವ್ಯಕ್ತಿಗೆ ತಲುಪೋದಿದೆ. ಯಾವುದು ಅಂತಂದರೆ, ದೇವಸ್ಥಾನಕ್ಕೆ ಮಾಡಿದಾರಲ್ಲ, ಅದು ಪೂಜಾರಿಗೆ ಮಾತ್ರ ವ್ಯಕ್ತಿಗತವಾಗಿ ತಲುಪಿಡ್ತಾರೆ ಅಷ್ಟೇ. ಅದು ಮಾತ್ರ ದೇವ್ರಿಗೆ ತಲುಪೋದಿಲ್ಲ, ಅದು ವ್ಯಕ್ತಿಗೆ ತಲುಪಿಡ್ತಾರೆ. ಯಾರಿಗೆ? ಪೂಜಾರಿಗೆ ಇನ್ಕಮ್ ಜಾಸ್ತಿ ಆಯ್ತು ಅಷ್ಟೇ. ಇನ್ನು ಉಳಿದಿದ್ದವ್ರು ಏನು ಮಾಡಿದಾರಲ್ಲ, ನೇರವಾಗಿ ಭಗವಂತನಿಗೆ ತಲುಪುವಂತಹ ಕೆಲಸವನ್ನು ನಾವು ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಏನೋ ಒಂದಷ್ಟು ದಾಸೋಹ ಮಾಡ್ತಾ ಸಮಾಜಮುಖಿಯಾಗಿ ಸಮಾಜದ ಜೊತೆ ಜೊತೆಯಲ್ಲೇ ಸಮಾಜ ಕಳಕಳಿ ಇಟ್ಕೊಂಡು ನಡೆಯುವಂಥವ್ರನ್ನ ಕಂಡ್ರೆ ನಾವು ಅವ್ರ ಜೊತೆಯಲ್ಲಿ ನಿಂತು ಅವ್ರಿಗೊಂದು ಸ್ವಲ್ಪ ಬೆನ್ನು ತಟ್ಟಿ, ಅಣ್ಣವರೇ ಇನ್ನೊಂದಷ್ಟು ಕೆಲಸ ಮಾಡ್ರಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ಇನ್ನೊಂದಷ್ಟು ಕೆಲಸ ಮಾಡ್ರಿ ಅನ್ನುವಂತಹ ಒಂದು ಆತ್ಮಸ್ಥೈರ್ಯ ತುಂಬುವಂತಹ ಜವಾಬ್ದಾರಿ ನಮ್ಮದಾಗಿದೆ.